ಇಲ್ಲಿ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವ್ರನ್ನ, ದೇವೇಗೌಡರನ್ನ, ಅವರ ಮಗನ್ನ ಇದು ಒಂದು ಪರಿವಾರ, ಕುಟುಂಬದ ಪಾರ್ಟಿ ಅಂತ ಬಾಯಿಗೆ ಬಂದಂಗೆ ಕ್ಯಾಕರ್ಸ್ ಉಗಿದಿದ್ ನೀನೆ ತಾನೆ. ಈಗ ಸೇರ್ಕೊಂಡ ತಕ್ಷಣ ಬಿಟ್ಕೊಂಡು ನೀನು ಉಗಿದಿದ್ದನ್ನೇ ನೆಕ್ಕೊಂಡು ಕೂತಿದೆಯಲ್ಲ. ಇವತ್ತು ಭಾರತ ದೇಶದಲ್ಲಿ ನೀನು ಶಾಲೆ ಕಟ್ಟಿದೀಯಾ, ಹಾಸ್ಪಿಟಲ್ ಕಟ್ಟಿದೀಯಾ ಅಂತ ಓಟ್ ಕೇಳ್ಬೇಕಾ, ದೇವಸ್ಥಾನ ಕಟ್ಟಿದ್ದೀನಿ ಅಂತ ಓಟ್ ಕೇಳ್ಬೇಕಾ? ಎಲ್ಲಿದೆ ಪ್ರಜಾಪ್ರಭುತ್ವ? ಇವತ್ತು ಈರುಳ್ಳಿ ಬೆಲೆ ಜಾಸ್ತಿ ಆಗಿದೆ ಅಂತಂದ್ರೆ ನಿಮ್ಮಕ್ಕ ಅವರು ನಾನು ಈರುಳ್ಳಿ ತಿನ್ನಲ್ಲ ಅಂತಾರೆ. ಈ ಪ್ರಪಂಚ ನನ್ನ ಪರಿವಾರ ಅಂತಾರೆ ಅವರು ಮಹಾಪ್ರಭುಗಳು. ಅದರಲ್ಲಿ ಮಣಿಪುರ ಯಾಕಿಲ್ಲ ಅವ್ರ ಪರಿವಾರದಲ್ಲಿ? ನೀನು ಕಳ್ಳರನ್ನ, ಬಲಾತ್ಕಾರಿಗಳನ್ನ, ದರೋಡೆಕೋರಗಳನ್ನ ಯಾಕೆ ನಿನ್ನ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇದೀಯಾ? ಎಲೆಕ್ಟ್ರಲ್ ಬಾಂಡ್ ಅಂತಿದೀವಿ. ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಇವಾಗ ಒಂದು ಕೋಟ್ಯಾಂತರ ರೂಪಾಯಿ ಹಗರಣ ತಗೊಂಡಿದ್ದಾರೆ. ಇಡಿ ರೇಡ್ಗಳನ್ನ ಕೇಡಿಗಳ ಮೇಲೆ, ಭ್ರಷ್ಟರ ಮೇಲೆ ನೀವು ಇಡಿ ರೇಡ್ಗಳು ಮಾಡಿ ಸಿಕ್ಕಾಕೊಂಡಾದ ಮೇಲೆ ಅವ್ರು ಹೆಂಗೆ ಭಾರತೀಯ ಜನತಾ ಪಾರ್ಟಿಯ ಪಕ್ಷನ ಸೇರ್ತಾರೆ? ಒಂದು ಯಾವುದೋ ಒಂದು ಟನಲ್ ಇರುತ್ತೆ, ಅದಕ್ಕೆ 1,01,000 ಕೋಟಿ, 1,000 ಕೋಟಿಯಷ್ಟು ಬಾಂಡ್ ತಗೊಳ್ತಾರೆ. ಅವನಿಗೆ 14,000 ಕೋಟಿಗೆ ಆರ್ಡರ್ ಕೊಡ್ತಾರೆ. ಒಂದು 10,000 ಕೋಟಿಲಿ ಆಗ್ಬೇಕಾಗಿರೋದು ಅದು. ಆ 14,000 ಕೋಟಿ ನಮ್ಮ ದುಡ್ಡು, ನಮ್ಮ ದುಡ್ಡಿನಲ್ಲಿ ನಮಗೆ ಬೇಕಾದ ಒಂದು ಟನಲ್ ಆಗಬೇಕು. ಅದಕ್ಕೆ ನೇರವಾಗಿ ಲಂಚ ತಗೊಳಕ್ಕಾಗದೇ ಇರೋದ್ರಿಂದ ಬಾಂಡ್ಗಳ ಮೂಲಕ 1,000 ಕೋಟಿ ತಗೊಂಡು ಅವನು ಇನ್ನೊಂದು 3,000 ಕೋಟಿಗೆಲ್ಲ ನಾನು ದುಡಿಯಂಗೆ ಮಾಡ್ತಾರೆ. ಯಾರಿಗಾಗ್ತದೆ ಅನ್ಯಾಯ? ಯಾವಾಗ BJP ಸರ್ಕಾರ, ಮೋದಿ ಸರ್ಕಾರದವರು ಎಲೆಕ್ಟ್ರಾಲ್ ಬಾಂಡನ್ನು, ಅನೈತಿಕವಾದ ಎಲೆಕ್ಟ್ರಾಲ್ ಬಾಂಡನ್ನು ಅದು ನೈತಿಕತೆ ಅಂತ ತಗೊಂಡು ಬಂದರು. ಅವರೇ ತಾನೇ ತಂದಿದ್ದು ಇದನ್ನ. ಸುಪ್ರೀಂ ಕೋರ್ಟ್ ಹೇಳೋವರೆಗೂ ಅದು ಅನೈತಿಕ ಅಂತ ಗೊತ್ತಿರ್ಲಿಲ್ವಲ್ಲ ಯಾರಿಗೂ. ಅದಕ್ಕೆ ಹೋರಾಡಿ ಒಂದಷ್ಟು ಜನ ಹೋರಾಡಿದ್ಮೇಲೆ ಅನೈತಿಕ ಅಂತ ಪ್ರೂವ್ ಆದಮೇಲೆ ಈಗ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನೀವು ಒಬ್ಬ ಮಾತಾಡ್ತಿದ್ರೆ ಆ ಮಾತಿನ ನಡುವಿನ ಭಾಷೆ ಏನು ಅಂತ ನೋಡ್ಬೇಕು. ನಿಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ ಮಹಾ ಚಾಣಕ್ಯ, ಏನ್ರಿ ಎಲೆಕ್ಟ್ರಾಲ್ ಬಾಂಡ್ನಲ್ಲಿ 2,000 ಕೋಟಿ ಬಂದ, ನಮಗೆ ಬರೀ 6,000 ಕೋಟಿ ಬಂದೈತೆ. ಆದರೆ ನೋಡಿ ಅದೇನಾಗುತ್ತೆ ಅಂದರೆ ನಮಗೆ 300 ಜನ MPಗಳಿದ್ದಾರೆ, ಆ ವಿರೋಧ ಪಕ್ಷದವರಿಗೆ ಕಮ್ಮಿ ಇದ್ದಾರೆ. ಅಂದರೆ ಹೆಂಗೆ ಹೇಳ್ತಿದ್ದಾರೆ ಅಂದರೆ ಮಹಾಪ್ರಭುಗಳ ಚಾಣಕ್ಯರು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಒಂದು ಬ್ಯಾಂಕ್ ದರೋಡೆ ಮಾಡಕ್ಕೆ ಹೋಗೋರೆ ಇವ್ರು 10 ಜನ ಸೇರ್ಕೊಂಡು, 10 ಜನ MPಗಳು. ವಿರೋಧ ಪಕ್ಷದಲ್ಲಿ ಒಂದು ಇಬ್ಬರು ಇವರು ಗೊತ್ತಿಲ್ಲದೆ ಅದೇ ಬ್ಯಾಂಕ್ ದರೋಡೆ ಮಾಡಕ್ಕೆ ಹೋಗಿದ್ದಾರೆ. ಇಬ್ಬರು ಒಂದೊಂದು ಸಾವಿರ ಕೋಟಿ ಕದ್ದು ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡ ತಕ್ಷಣ ಪೊಲೀಸರಿಗೆ ಏನು ಹೇಳ್ತಿದ್ದಾರೆ ನೋಡಿ, ನಾವು 10 ಜನ, ಸೊ 1,000 ಕೋಟಿ ಕಳ್ತನ ಮಾಡಿದ್ರೆ ನಮಗೆ ಒಬ್ಬರು ತಲೆಗೆ 100 ಕೋಟಿನೇ ಬಂತು, ಅವ್ರಿಬ್ಬರು 500-500 ಕೋಟಿ ಬಂತು, ಅವ್ರು ತಪ್ಪಿತಸ್ಥರು ಅಂತಿದ್ದಾರೆ. ಯಾರ ಕತೆ ಹೇಳ್ತಿದ್ದೀರಿ ನೀವು? ಯಾರಿಗೇನು ಹೇಳ್ತಿದ್ದೀರಿ? ಇವತ್ತು ಈರುಳ್ಳಿ ಬೆಲೆ ಜಾಸ್ತಿ ಆಗಿದೆ ಅಂತಂದ್ರೆ ನಿಮ್ಮಕ್ಕ ಅವರು ನಾನು ಈರುಳ್ಳಿ ತಿನ್ನಲ್ಲ ಅಂತಾರೆ.
ಅದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾವು ಅವ್ರು ತಿನ್ನಲ್ಲ ಅಂದ್ರೆ ಇದೇನಿದು, ಈ ಪ್ರಪಂಚ ನನ್ನ ಪರಿವಾರ ಅಂತಾರೆ ಅವರು ಮಹಾಪ್ರಭುಗಳು. ಅದರಲ್ಲಿ ಮಣಿಪುರ ಯಾಕಿಲ್ಲ ಅವ್ರ ಪರಿವಾರದಲ್ಲಿ? ರೈತರ ಸಮಸ್ಯೆಗಳು ಯಾಕಿಲ್ಲ ಅವ್ರ ಪರಿವಾರದಲ್ಲಿ? ರೈತರಿಗೆ ಯಾಕೆ ಅವರು ಗ್ಯಾಸ್ ಹೊಡಿತಾರೆ, ವಾಟರ್ ಕ್ಯಾನ್ಸ್ ಹೊಡಿತಾರೆ, ಡ್ರೋನ್ನಲ್ಲಿ ಗ್ಯಾಸ್ಗಳು ಯಾಕೆ ಹಾಕ್ತಾರೆ? ಮಣಿಪುರದಂತಹ ಮಣಿಪುರದಲ್ಲಿ ಯಾರೋ ಒಬ್ಬ ಜನಸಾಮಾನ್ಯ ಒಂದು ತಿಂಗಳ ನಂತರ ಒಂದು ವಿಡಿಯೋ ವೈರಲ್ ಮಾಡಿದ ಮೇಲೇನೆ ಪ್ರಪಂಚಕ್ಕೆ ಗೊತ್ತಾಯ್ತು ಮಣಿಪುರದಲ್ಲಿ ನಡೀತಿದೆ ಅಂತ. ಅಲ್ಲಿ ಇಂಟರ್ನೆಟ್ ಕಟ್ ಮಾಡಿ ಅಲ್ಲಿರುವ ಮಾರಣ ಹೋಮವನ್ನು ನೋಡ್ತಾ ಯಾಕೆ ಸೈಲೆಂಟ್ ಆಗಿರ್ತೀರಿ ನೀವು? ಭಾರತ ದೇಶದ ಜನರಿಗೆ ದ್ರೋಹದ ಒಂದು ಕಲ್ಪನೆ ಇದೆಯಲ್ಲ, ಆ ದ್ರೋಹದ ಕಲ್ಪನೆಯೊಳಗೆ ಈ ಮಹಾಪ್ರಭುಗಳು ಬರದೇ ಇರೋದ್ರಿಂದ ದ್ರೋಹ ಅಲ್ಲ ಅನ್ಕೊಳ್ತಿದ್ದಾರೆ. ಆದ್ರೆ ಇವ್ರು ಎಂಥ ದೊಡ್ಡ ದ್ರೋಹಿಗಳಂದ್ರೆ ನಿಮ್ಮ ಆಲೋಚನೆಗೆ ಊಹೆಗೂ ಮೀರಿದ ದ್ರೋಹಗಳನ್ನು ಮಾಡ್ತಾ ಹೋಗೋದು. ಕಪ್ಪು ಹಣ ತೆಗಿತೀನಿ ಅಂದ್ರು, ಸರಿ, ಕಪ್ಪು ಹಣ ತೆಗಿತೀನಿ ಅಂತ ಹೇಳಿದ್ರಿ, ಓಕೆ. ನಮ್ಮ ಕಣ್ಣ ಮುಂದೆಯೇ ಮಹಾಪ್ರಭುಗಳ ಒಂದೊಂದು ರ್ಯಾಲಿಗಿರ್ಬೋದು ಅಥವಾ ಮಹಾಪ್ರಭುಗಳ ವೋಟಿಂಗ್ ಇರ್ಬೋದು, ನೀವು ದುಡ್ಡು ಕೊಟ್ಟು ಓಟ್ ತಗೊಳ್ತಾ ಇಲ್ವಾ? ಚುನಾಯಿತ ಸರ್ಕಾರಗಳನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡು ಬೀಳಿಸ್ತಾ ಇಲ್ವಾ? ಎಲ್ಲಿದೆ ಪ್ರಜಾತಂತ್ರ? ಎಲ್ಲಿದೆ ಪ್ರಜಾಪ್ರಭುತ್ವ? ಅಂದ್ರೆ ಜನ ಆರಿಸಿರುವ ಒಂದು ಸರ್ಕಾರವನ್ನೇ ಅದರಲ್ಲಿರೋ ಕೆಲವ್ರನ್ನ ಕೊಂಡ್ಕೊಂಡು, ಅಂದ್ರೆ ನೀವು ಗೆದ್ರೆ ಓಕೆ, ನೀವು ಗೆಲ್ಲದ ರಾಜ್ಯಗಳಲ್ಲಿ ಅಲ್ಲಿಯ ಜನ ಒಂದು ಪ್ರಜಾಪ್ರಭುತ್ವದ ಒಂದು ನಂಬಿಕೆಯಲ್ಲಿ, ಆ ಸ್ವಾತಂತ್ರ್ಯದಲ್ಲಿ ಇನ್ನೊಂದು ರಾಜಕೀಯ ಪಕ್ಷವನ್ನ ಆರಿಸಿದ್ರೆ ಒಂದು 20 ಲಕ್ಷ ಜನ, 30 ಲಕ್ಷ ಜನ ಪ್ರತಿನಿಧಿಸುವ ಅಷ್ಟು ಓಟ್ಗಳನ್ನು ತಗೊಂಡು ಪ್ರತಿನಿಧಿಸುವ ಒಬ್ಬ ಪ್ರತಿನಿಧಿಯನ್ನ ನಿಮಗೆ ದುಡ್ಡು ಕೊಟ್ಟು ನಿಮಗೆ ಒಂದು ಓಟ್ ಹೆಂಗ್ ಮಾಡ್ಕೊಳ್ತಾ ಇದ್ದೀರಿ ನೀವು? ಇಡೀ ಭಾರತ ದೇಶದಲ್ಲಿ ಇವಾಗ 400ಕ್ಕೂ ಮೇಲೆ ನಾನು ಬರ್ತೀನಿ ಅಂತ ಪ್ರಧಾನಮಂತ್ರಿಗಳು ಮಹಾಪ್ರಭುಗಳು ತಿಳ್ಕೊಂಡು ಓಡಾಡ್ತಾ ಇದ್ದಾರೆ. ನೀನು ನಿಜವಾಗಲೂ ನಿನ್ನ ಪಕ್ಷ 400 ಓಟ್ ತಗೊಳ್ಳೋದಾಗಿದ್ರೆ ನೀನು ಕಳ್ಳರನ್ನ, ಬಲಾತ್ಕಾರಿಗಳನ್ನ, ದರೋಡೆಕೋರಗಳನ್ನ ಯಾಕೆ ನಿನ್ನ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇದೀಯಾ? ಈಗ ನಿಮಗೆ ಅಜಿತ್ ಪವಾರ್ ಅಂತ ಒಬ್ಬನಿದ್ದಾನೆ, ಮೊನ್ನೆ ತನಕ ಉಗಿತಿದ್ಯಲ್ಲಪ್ಪ ಅವನಿಗೆ, ಇವನು ಇಷ್ಟು ಸಾವಿರ ಕೋಟಿ ಮೋಸ ಮಾಡಿದಾನೆ, ಇವನನ್ನು ಭ್ರಷ್ಟಾಚಾರಿ, ಜೈಲಿಗೆ ಕಳಿಸ್ತೀನಿ ಅಂತ. ಇಲ್ಲಿ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವ್ರನ್ನ, ದೇವೇಗೌಡರನ್ನ, ಅವರ ಮಗನ್ನ ಇದು ಒಂದು ಪರಿವಾರ, ಕುಟುಂಬದ ಪಾರ್ಟಿ ಅಂತ ಬಾಯಿಗೆ ಬಂದಂಗೆ ಕ್ಯಾಕರ್ಸ್ ಉಗ್ದಿದ್ ನೀನೆ ತಾನೆ. ಈಗ ಸೇರ್ಕೊಂಡ ತಕ್ಷಣ ಬಿಟ್ಕೊಂಡು ನೀನು ಉಗಿದಿದ್ದನ್ನೇ ನೆಕ್ಕೊಂಡು ಕೂತಿದ್ಯಲ್ಲ. ಉಗಿಸ್ಕೊಂಡವನಿಗೂ ನಾಚಿಕೆ ಇಲ್ಲ, ಉಗಿದವನಿಗೂ ನಾಚಿಕೆ ಇಲ್ಲ. ನಾವು ಜನ ಹೇಗೆ ನೋಡ್ಬೇಕು ಇದನ್ನ? ನಾವು ಕೂತ್ಕೊಂಡು ಆ MLA ಓಡಾಡ್ತಿಲ್ಲ, ಈ MLA ಮಾತಾಡ್ತಿಲ್ಲ, ಆ ಜಾತಿ ಜಾಸ್ತಿ ಇರೋದ್ರಿಂದ ಅವ್ರ ಹತ್ರ ದುಡ್ಡು ಜಾಸ್ತಿ ಇರೋದ್ರಿಂದ ಗೆಲ್ತಿದಿ ಅಂತಿದ್ವಿ. ಹಂಗೆ ಆಗ್ಬಾರ್ದಲ್ವಾ? ನಾವು ಯೋಚನೆ ಮಾಡ್ಬೇಕು. ಇದು ಕೊನೆಗೂ ನಮ್ಮನ್ನ ಅಣಕ ಮಾಡೋದು, ನಮ್ಮನ್ನ ಅವಮಾನಿಸೋದು, ನಮ್ಮ ಇಂಗಿತವನ್ನ, ನಮ್ಮ ಸ್ವಾತಂತ್ರ್ಯವನ್ನ ಹೆಂಗ್ ಹೋಗ್ತಿದ್ರಿ? ಇವತ್ತು ಭಾರತ ದೇಶದಲ್ಲಿ ನೀನು ಶಾಲೆ ಕಟ್ಟಿದ್ಯಾ, ಹಾಸ್ಪಿಟಲ್ ಕಟ್ಟಿದ್ಯಾ ಅಂತ ಓಟ್ ಕೇಳ್ಬೇಕಾ, ದೇವಸ್ಥಾನ ಕಟ್ಟಿದ್ದೀನಿ ಅಂತ ಓಟ್ ಕೇಳ್ಬೇಕಾ? ಅಂದ್ರೆ ನಿನಗಿಂತ ಮುಂಚೆ ಈ ಭಾರತ ದೇಶದಲ್ಲಿ ಮುಕ್ಕೋಟಿ ದೇವತೆಗಳನ್ನು ನೋಡ್ಕೊಳ್ಳೋರು ಇರ್ಲೇ ಇಲ್ವಾ?
ಏನಾಗ್ತಾ ಇದೆ? ನಾವು ಜನ ಅರ್ಥ ಮಾಡ್ಕೊಳ್ಬೇಕು. ಅದೊಂದು ರಾಜಕೀಯ ಪಕ್ಷಗಳದ ಕೆಲಸ ಅಲ್ಲ. ನಮ್ಮ ನಾಡು, ನಮ್ಮ ದೇಶ, ನಮ್ಮ ಹಣ, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಯುವಕರ ಭವಿಷ್ಯ, ನಮಗೆ ಬೇಕಾದ ಶಿಕ್ಷಣ, ನಮ್ಮ ಹಕ್ಕು, ಇದನ್ನು ಕೆಡಿಸ್ತಾ ಇರೋ ಈ ಥರದ ಒಂದು ಪಕ್ಷದವರನ್ನು, ಈ ದ್ರೋಹಿಗಳನ್ನು ಇಳಿಸೋದು ಜನರ ಜವಾಬ್ದಾರಿ.